ಹಾಯ್, ನನ್ನ ಹೆಸರು ರೇಖಾ.
ನಿನ್ನ ಹೆಸರು? ಪಾಪ ಅವ್ರು ಚೇರ್ಸ್ ಎತ್ಕೊಂಬರಕ್ ಹೋಗಿದ್ರು ಮಗು.
ಸೊ ಆ ಥರ ಸಿಗ್ಬೇಕಂತ ಕೆಲವ್ರು ಕೇಳ್ಕೊಂತಾರೆ, ಸೊ ಆ ಥರ ಸಿಗಲ್ಲ ಯಾರಿಗೂ.
ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ನಾನು ಮೇಕಪ್ಗೆ ಅಂತ ಹೇಳ್ಬಿಟ್ಟು ಬಂದಿದ್ವಿ. ಇದು ಆಲ್ಮೋಸ್ಟ್ ಇದು ಸೆಕೆಂಡ್ ಟೈಮ್ ನಾವು ಇಲ್ಲಿಗೆ ಬಂದಿರೋದು. ದೀಪು ಪಾರ್ಕಿಂಗ್ ಮಾಡ್ಬಿಟ್ಟು ಬರೋಕ್ಕೆ ಅಂತ ಹೇಳ್ಬಿಟ್ಟು ಹೋಗಿದ್ದಾಳೆ, ಬರ್ತಾ ಇದ್ದಾಳೆ. ಇವಾಗ ಏನಿದ್ರು ಒಳಗಡೆ ಹೋಗಿ ಮೇಕಪ್ಪನ್ನ ಸ್ಟಾರ್ಟ್ ಮಾಡಬೇಕು. ಮತ್ತು ಇನ್ನೇನು ಇಲ್ಲ ಅಪ್ಡೇಟ್ಸು. ಮೇಕಪ್ಪನ್ನ ಸ್ಟಾರ್ಟ್ ಮಾಡಬೇಕು, ಹೇಗೆ ಬರುತ್ತೆ ಏನು ಕತೆ ಅಂತ ಒಂಥರ ತಲೆಯಲ್ಲಿ ಓಡ್ತಾ ಇರುತ್ತೆ. ಹೇಗೆ ಬರುತ್ತೆ ಏನು ಕತೆ ಇವತ್ತು ಮೇಕಪ್ಪು ಅಂತೆಲ್ಲ ನನ್ನ ತಲೆಯಲ್ಲಿ ಬರ್ತಾ ಇರುತ್ತೆ. ನೋಡೋಣ ಹೇಗೆ ಬರುತ್ತೆ ಏನು ಕತೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ್ಯಂಡ್ ವೀಡಿಯೋನ ಪೂರ್ತಿ ನೋಡಿ. ಆ್ಯಂಡ್ ಇವತ್ತು ಹೇಗಿರುತ್ತೆ ಸಾಯಂಕಾಲ ಪೂರ್ತಿ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ, ಓಕೆನಾ? ಪ್ಯಾಕೇಜಸ್ ಎಲ್ಲ ಇಲ್ಲಿ ಇಟ್ಟಿದ್ದೀನಿ. ದೀಪು ಬಂದು ಇನ್ನೇನಿದ್ರು ಒಳಗಡೆ ಹೋಗಿ ಸ್ಟಾರ್ಟನ್ನ ಮೇಕಪ್ ಸ್ಟಾರ್ಟ್ ಮಾಡಿ ಬಂದೇ ಬಿಟ್ಟು ಮಾತಾಡು.
ಹಾಯ್, ನನ್ನ ಹೆಸರು ರೇಖಾ ಅಂತ.
ನಿನ್ನ ಹೆಸರು?
ನಾನು ನಿನ್ನ ವ್ಲಾಗ್ಸ್ನ ನೋಡ್ತೀನಿ.
ನೋಡ್ತೀಯಾ? Thank you.
Welcome.
ಅವ್ರು ತುಂಬ ಎಕ್ಸೈಟ್ ಆಗ್ಬಿಟ್ಟಿದ್ದಾರೆ ಆ್ಯಕ್ಚುಲಿ, ಫುಲ್ ಖುಷಿ ಆಗೋಯ್ತು ಅವ್ರಿಗೆ. ನನ್ನ ವ್ಲಾಗ್ಸ್ ಎಲ್ಲ ನೋಡ್ತಾರಂತೆ, ದೀಪು ವ್ಲಾಗ್ಸ್ನ ಜಾಸ್ತಿ ನೋಡ್ತಾರಂತೆ, ಖುಷಿ ಆಗುತ್ತೆ. ಪಾಪ ಮಕ್ಕಳೆಲ್ಲ ಎಕ್ಸೈಟೆಡ್ ಆಗಿ ಈ ರೀತಿ ಹೇಳಿದಾಗ ನನಗಂತೂ ತುಂಬಾನೇ ಖುಷಿ ಆಗುತ್ತೆ ಆ್ಯಕ್ಚುಲಿ. ದೀಪು ಮಗುನ ನೋಡ್ಕೊತಾ ಇದ್ದಾಳೆ, ಬಿದೋತ್ಯ. ಇವಾಗ ನಾನಂತೂ ಶುಕಿನ ಮಿಸ್ ಮಾಡ್ಕೊತಾ ಇದ್ದೀನಿ. ಮಗುನ ನೋಡಿದ್ದೆ, ಪಾಪ ಶುಕಿ ಬಂದಿದ್ರೆ ಎಂಜಾಯ್ ಮಾಡಿರ್ತಾ ಇದ್ಲು. ಅಟ್ the same time ಅವ್ಳು ಸ್ವಲ್ಪ ಸೆಟ್ ಆದಮೇಲೆ ಜಾಸ್ತಿ ತೀಟೆ ಮಾಡೋಕೆ ಶುರು ಮಾಡ್ತಾಳೆ, ಹಂಗಾಗಿ ಕರ್ಕೊಂಬಂದಿಲ್ಲ. ಅವ್ರ ಪಪ್ಪ ಬಂದಿದ್ರೆ ಕರ್ಕೊಂಬರ್ಬೋದಾಗಿತ್ತು. ಆದರೆ ನಡೀತಾಳೆ ನೋಡು, ನೋಡ್ಕೊಳ್ರಿ ಎಲ್ರು. ಪಾಪ ಅವ್ರು ಚೇರ್ಸ್ ಎತ್ಕೊಂಬರಕ್ ಹೋಗಿದ್ರು, ಮಗು ನೋಡ್ಕೊಂಡು ಆ ಗುಡ್ಡು ಓಡೋಗ್ತಾ ಇದ್ರು.
ಯಾರ್ದೋ ಮಗು ನೋಡಿ ಗೈಸ್, ನಾವು ಮೇಕಪ್ ಮಾಡಕ್ ಬಂದಿರೋರ್ ಮಗು. ಏನ್ ಪುಟ್ಟಿ ನಿನ್ನ ಹೆಸರು?
ಗೊತ್ತಿಲ್ಲ. ಇವ್ರಿಗೆ ನಾವು ಸೆಕೆಂಡ್ ಟೈಮ್ ಮೇಕ್ ಓವರ್ ಮಾಡ್ತಿರೋದು. ಆ್ಯಕ್ಚುಲಿ ಅವ್ರಿಗೆ ತುಂಬ ಇಷ್ಟ ಆಯಿತು. ಈ ಮೇಕಪ್ ಅಂತಂದಿದ ತಕ್ಷಣ ತಲೆಯಲ್ಲಿ ಏನು ಬರುತ್ತೆ ಎಲ್ಲರಿಗೂ, ಯೂಶ್ವಲಿ ಎಲ್ಲರಿಗೂ ಬರುತ್ತೆ, ಪೇಂಟ್ ಮಾಡ್ತಾರೆ, ನಮ್ಮ ಕಲರ್ನ ನಮಗೆ ಚೇಂಜ್ ಮಾಡ್ತಾರೆ, ನಾವು ಬೇರೆ ಥರ ಕಾಣಿಸ್ತೀರಿ, ಕಪ್ಪಗಿರೋರನ್ನ ಬೆಳ್ಳಗೆ ಮಾಡ್ತಾರೆ, ಬೆಳ್ಳಗಿರೋರನ್ನ ಒಂದೊಂದು ಸತಿ ಕಪ್ಪಗಾಗ್ಬಿಡುತ್ತೆ, ಗ್ರೇ ಆಗಿಬಿಡುತ್ತೆ. ಆ ಥರ ಎಲ್ಲ ಪ್ರಾಬ್ಲಮ್ಸ್ನ ನಾನು ಕ್ಲೈಂಟ್ಸಿಂದ ಕೇಳಿರೋದು ನೋಡಿದ್ದೀನಿ. ಬಟ್ ಆದರೆ ನಾವು ಶೇಡ್ಸ್ನ ಯಾವುದು ಅವ್ರಿಗೆ ಮ್ಯಾಚ್ ಆಗೋ ಥರ ನಾವು ಫೌಂಡೇಶನ್ ಆಗಿರ್ಬೋದು, ಕನ್ಸೀಲರ್ಸ್ ಆಗಿರ್ಬೋದು, ಎಲ್ಲನೂ ಕಲರ್ ಕರೆಕ್ಷನ್ಸ್ ಎಲ್ಲನೂ ಕೂಡ ನಾವು ಹೇಗೆ ಮ್ಯಾಚ್ ಮಾಡಿ ಹಾಕ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಷ್ಟೇನೆ ಮೇಕಪ್ ಅಂತಂದರೆ ನಾವು ಕಲರ್ ಚೂಸಿಂಗ್ ಕರೆಕ್ಟಾಗಿರಬೇಕು ಅಷ್ಟೇ. ನಾವು ಸ್ಕಿನ್ ಟೋನ್ಗೆ ಪ್ರಾಪರಾಗಿ ನಾವು ಚೂಸ್ ಮಾಡಿ ಹೈಲೈಟ್ ಮಾಡಬೇಕಾಗತ್ತೆ ಅಷ್ಟೇ. ಬಟ್ ಆದರೆ ಕೆಲವೊಬ್ರು ಏನು ಮಾಡ್ತಾರೆ, ಡಿಫ್ರೆಂಟ್ ಡಿಫ್ರೆಂಟಾಗಿ ಹಾಕಿ ಅವ್ರಿಗೆ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಕೊಟ್ಬಿಡ್ತಾರೆ. ಹಾಗಾಗಿ ಅವ್ರಿಗೆ ಭಯ ಆಗಿಬಿಡುತ್ತೆ ಅಷ್ಟೇನೆ. ಬಟ್ ಆದರೆ ಬಿಗಿನರ್ ಇದ್ದವರು ಆ ರೀತಿ ತಪ್ಪು ಮಾಡೋದು ಸಹಜ. ನಾನು ಆ ರೀತಿ ತಪ್ಪು ಮಾಡಿದ್ದೀನಿ. ಅದಾದಮೇಲೆ ನಾನು ತಿದ್ಕೊಂಡಿರೋದು ಉಂಟು. ಆ್ಯಂಡ್ ಈಗ ಚೆನ್ನಾಗಿ ಆಗ್ತಿರೋದು ಹೌದು. ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅನ್ನೋದು ಖಂಡಿತ ನಿಜ. ನಾವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀವೋ ನಾವು ಅಷ್ಟೇ ಚೆನ್ನಾಗಿ ಮೇಕ್ ಓವರ್ ಮಾಡೋದು ಕಲ್ತ್ಕೋತೀವಿ.
ನಿಮ್ಮ ಹಸ್ಬೆಂಡ್ ಇದಾರಲ್ಲ, ಸೊ ಆ ಥರ ಸಿಗ್ಬೇಕಂತ ಕೆಲವ್ರು ಕೇಳ್ಕೊಂತಾರೆ. ಸೊ ಆ ಥರ ಸಿಗಲ್ಲ ಯಾರಿಗೂ. ಮತ್ತೆ ನೀನು ಇದನ್ನ ಸಪೋರ್ಟ್ ಮಾಡು, ಇದು ಮಾಡು ಅಂತ ಹೇಳ್ತಾರೆ.
ಹೌದು, ಎಲ್ಲ ಕೆಲಸಕ್ಕೂ ಸಪೋರ್ಟ್ ಮಾಡ್ತಾರೆ, ಎಂಟರ್ಟೈನ್ ಮಾಡ್ತಾರೆ.
ಹೌದೌದು.
ಇದು ಮಾಡಬಾರ್ದು.
ನಿಮ್ ಜೋಡಿ ಚೆನ್ನಾಗಿದೆ, ನಂಗೆ ಇಷ್ಟ ಆಯ್ತು.
Thank you, thank you so much. ಅಂತೂ ಎಷ್ಟು ಕ್ಯೂಟ್ ಅಂದರೆ ಸಿಕ್ಕಾಪಟ್ಟೆ ಕ್ಯೂಟ್ ಅಂತ ಹೇಳ್ಬೋದು. ಎಷ್ಟು ಚೆನ್ನಾಗಿ ಮಾತಾಡಿಸ್ಕೊಂಡು ಎಂಜಾಯ್ ಮಾಡ್ತಿದ್ರು, ಅವ್ರ ಫೀಲಿಂಗ್ಸ್ ಎಲ್ಲ ಶೇರ್ ಮಾಡ್ಕೋತಿದ್ರು. ಆ್ಯಕ್ಚುಲಿ ನಾನು ಬಿಫೋರ್ ಮೇಕಪ್ ಮಾಡಿಸ್ಕೊಂಡಿದ್ದೆ, ಅದು ಚೆನ್ನಾಗಿರಲಿಲ್ಲ, ನನಗಿದು ನನ್ನ ಥರ ನಾನು ಕಾಣಿಸ್ತಾ ಇದ್ದೀನಿ, ನಂಗೆ ಖುಷಿ ಆಯಿತು, ಹಾಗೆ ಹಿಂಗೆ ಅಂತೆಲ್ಲ. ಅದಕ್ಕೆಲ್ಲ ಗ್ಲ್ಯಾಡ್ ನಾನಂತೂ ಅವ್ರಿಗೆ ಹೇಳಕ್ಕೆ ಬಯಸ್ತೀನಿ, ನಂಗೆ ತುಂಬ ಖುಷಿ ಆಯಿತು. ಆ ರೀತಿ ಕ್ಲೈಂಟ್ಸ್ ಬಂದು ಮೇಕಪ್ ಮಾಡ್ಕೊಂಡಿದ್ದ ತಕ್ಷಣ ರಿವ್ಯೂ ಕೊಟ್ಟಾಗ ನಮಗೆ ಗೊತ್ತಾಗುತ್ತೆ ನಾವು ಏನು ಮಿಸ್ಟೇಕ್ ಮಾಡ್ತಿದ್ವಿ, ಏನು ಮಿಸ್ಟೇಕ್ ಮಾಡ್ತೀರಾ, ತಪ್ಪಾಗಲಿ ಸರಿಯಾಗಲಿ ಆನ್ the face ಅದನ್ನು ಹೇಳಿದ್ರೆ ನಮ್ಗೆ ಆವಾಗ ತಕ್ಷಣಕ್ಕೆ ಬೇಜಾರಾಗ್ಬೋದು. ಬಟ್ ಆದರೆ ಆಮೇಲೆ ನಾವು ತಿದ್ಕೋತೀವಲ್ಲ, ಅದು ತುಂಬ ಇಂಪಾರ್ಟೆಂಟ್ ಅಂತ ನಂಗೆ ಅನ್ಸುತ್ತೆ. ಬಟ್ ಆದರೆ ಇವ್ರದಂತೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ರು, ಒಳ್ಳೆ ಗೊಂಬೆ ಥರ ನನಗೆ ಹೊಟ್ಟೆ ಕಿಚ್ಚಾಗ್ತಿತ್ತು, ಅಷ್ಟು ಚೆನ್ನಾಗಿ ಕಾಣಿಸ್ತಿದ್ರು ಅವರು. ಈ ಥರನೂ ನಮ್ಗೆ ಯಾಕೆ ಯಾರು ಈ ಥರ ಮಾಡಲ್ಲ ಅನ್ನೋ ಥರ ಅನಿಸ್ತಾ ಇತ್ತು ನನಗೆ. ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಿದ್ರು ಅವರಂತೂ, ನಂಗೆ ತುಂಬಾ ಇಷ್ಟ ಆಯಿತು. ಅವರಿಬ್ರೂ ಅಷ್ಟೇ, ನಾವು ಮೇಕ್ ಓವರ್ ಮಾಡಿದ್ದು ಅವರಿಬ್ರೂ ಕೂಡ ಅಷ್ಟೇನೆ ಮುದ್ದು ಮುದ್ದಾಗಿ ಕಾಣಿಸ್ತಿದ್ರು. ಅವರು ಫಸ್ಟ್ ಮಾಡಿದವರು ಕೂಡ ಹೇಳಿದರು ತುಂಬ ಚೆನ್ನಾಗಿ ಬಂದಿತ್ತು, ಲಾಂಗ್ ಸ್ಟೇ ಆಗಿತ್ತು ಮೇಕಪ್ ಅಂತ ಹೇಳ್ಬಿಟ್ಟು. ನಾವು ಮಾಡೋ ಸ್ಟೆಪ್ಸ್ ಮೇಲೆ ಅಷ್ಟೇನೆ. ಕೆಲವೊಬ್ಬರು ಇತ್ತೀಚೆಗೆ ನನಗೆ ಕೇಳ್ತಾರೆ, ನೀವು ಎಲ್ಲಿ ಕಲ್ತ್ಕೊಂಡಿದ್ದು, ಮತ್ತು ನಾವು ಅಲ್ಲಿ ಕಲ್ತ್ಕೋಬೇಕು, ಎಲ್ಲಿ ಹೋಗಬೇಕು, ಏನು ಕತೆ, ಫೀಸ್ ಸ್ಟ್ರಕ್ಚರ್ ಹೇಳಿ, ಹಾಗೆಲ್ಲ ಹೇಳ್ತಾರೆ. ನೀವು ಡೈರೆಕ್ಟಾಗಿ ನೀವು ಎಲ್ಲಿ ಕಲ್ತ್ಕೋಬೇಕು ಅಂತಿದ್ದೀರೋ ಅಲ್ಲಿ ನೋಡಿ, ಕೇಳಿ, ಅವ್ರ ಹತ್ರನೇ ಡೈರೆಕ್ಟಾಗಿ ಮಾತಾಡಿ. ನನ್ನ ಕಡೆಯಿಂದ ಹೋಗೋದಕ್ಕಿಂತ ನೀವೇ ಡೈರೆಕ್ಟಾಗಿ ಅವ್ರ ಡೇ ಟು ಡೇ ಅಪ್ಡೇಟ್ಸನ್ನು ನೋಡಿ, ಅವ್ರು ಹೇಗೆ ಹೇಳ್ಕೊಡ್ತಾರೆ ಅನ್ನೋದನ್ನು ನೋಡಿ, ಪ್ರತಿಯೊಂದನ್ನು ಫಾಲೋ ಮಾಡಿ. 2 to 3 months ನೀವು ಅದನ್ನು ಕಂಟಿನ್ಯೂಸ್ ಆಗಿ ಫಾಲೋ ಮಾಡಬೇಕಾಗುತ್ತೆ. ಸ್ಟೂಡೆಂಟ್ಸ್ ರಿವ್ಯೂನೂ ಇಂಪಾರ್ಟೆಂಟ್, ನಾನು ಇಲ್ಲ ಅಂತ ಹೇಳಲ್ಲ, ಸ್ಟೂಡೆಂಟ್ಸ್ ರಿವ್ಯೂನೂ ಕೂಡ ಇಂಪಾರ್ಟೆಂಟ್. ಬಟ್ ಆದರೆ ನೀವು ಮೇಯ್ನಾಗಿ ಅವ್ರ ಹತ್ರ ಅಲ್ಲಿ ಲೊಕೇಶನ್ಗೆ ಹೋಗಿ, ಅಕಾಡೆಮಿಗೆ ಹೋಗಿ ಚೆಕ್ ಮಾಡಿ ಮಾಡಿಬಿಟ್ಟು ಬರೋದು ತುಂಬ ಒಳ್ಳೆಯದು ಅಂತ ನನ್ನ ಎಕ್ಸ್ಪೀರಿಯನ್ಸ್ ಮೇಲೆ ನಾನು ಹೇಳ್ತಿದ್ದೀನಿ.
Thank
ದೀಪು, ನಾನು ಫೋನ್ಕೊಂದು ಫೋನ್
ಬ್ಯಾಗ್ ಇಕ್ಕಿದ್ಯಾ ನೋಡು. ವಿಡಿಯೋ ಮಾಡ್ತಾ ಇದ್ದಲ್ಲ, ಟ್ರೈಪಾಡ್ ಇಕ್ಕಿದ್ಯಾ ನೋಡು.
ನೋಡಿದ್ರಲ್ಲ ಹೆಂಗೆ ಮರ್ತೋಗಿದ್ದೀನಿ ಅಂತ ಹೇಳ್ಬಿಟ್ಟು ನಾನು ಫೋನನ್ನು ರೆಕಾರ್ಡ್ಗೆ ಇಟ್ಬಿಟ್ಟು ಮರ್ತು ಬಿಟ್ಟಿದ್ದೀನಿ. ಬಟ್ ಆದರೆ ಫೋನ್ ಇಲ್ಲ ಅಂತ ಡೀಪಾಗಿ ಫುಲ್ ಸೀರಿಯಸ್ ನೋಟಾಗಿ ಹುಡುಕ್ತಾ ಇದ್ದೆ. ಆಮೇಲೆ ದೀಪ ಇಟ್ಕೊಂಡು ರೆಕಾರ್ಡ್ಗೆ ಇಟ್ಟಿದ್ಯಾ ನೋಡು ಅಂತ ಹೇಳ್ಬಿಟ್ಟು ಹೇಳಲು ನಂಗಂತೂ ಸಿಕ್ಕಾಪಟ್ಟೆ ನಗು ಬಂದ್ಬಿಡ್ತು.
ದೀಪು ಹೋಗಿದ್ದಾಳೆ ಗಾಡಿ ತೊಗೊಂಬರಕ್ಕೆ. ಇವಾಗ ಏನಿದು ಹೊರಡ್ಬೇಕು ಮನೆಗೆ. ನಂಗಂತೂ ಸಿಕ್ಕಾಪಟ್ಟೆನೇ ಟಯರ್ಡ್ ಆಗ್ಬಿಟ್ಟಿದೆ, ಸಾಕು ಸಾಕಾಗೋಗ್ಬಿಟ್ಟಿದೆ ನನಗೆ. ಬಟ್ ಆದರೆ ಇಷ್ಟಪಟ್ಟು ಮಾಡುವಂಥ ಕೆಲಸದಲ್ಲಿ ಸಿಕ್ಕುವಂಥ ಖುಷಿನೇ ಬೇರೆ.
ಈ ಪ್ಯಾಲೇಸ್ ಚೆನ್ನಾಗಿದೆ, ಬಟ್ ಆದರೆ ಒಂದು ಡಿಫೆಕ್ಟ್ ಹೇಳಬೇಕು ಅಂತಂದರೆ ರೂಮ್ಗಳನ್ನ ಅಷ್ಟು ಕೊಟ್ಟಿಲ್ಲ. ರೂಮ್ಗಳು ಕಾಸು ಕೊಟ್ಟು ನಾವು ತೊಗೋಬೇಕಾಗುತ್ತಂತೆ ರೂಮು. ಅದೊಂದು ನಂಗೆ ಇಷ್ಟ ಆಗಿಲ್ಲ ಅಷ್ಟೇ. ಬಟ್ ಆದರೆ ಪ್ಯಾಲೇಸ್ ಮಾತ್ರ ಸಕ್ಕತ್ತಾಗಿದೆ. ಆದರೆ
ಬೆಳಗ್ಗೆ ರೆಡಿ ಆಗಿದ್ದಾಯಿತು, ಇವಾಗ ಹೊರಡಬೇಕು. ಟೈಮ್ ಆಯಿತು ಆಲ್ರೆಡಿ, 7 ಗಂಟೆ ಆಗೇ ಹೋಗ್ಬಿಟ್ಟಿದೆ. ಕಾಲ್ ಮಾಡ್ತಾರೆ ಅಂತ ವೆಯ್ಟ್ ಮಾಡ್ತಿದ್ವಿ, ಇನ್ನೂ ಕಾಲ್ ಮಾಡಿರಲಿಲ್ಲ ಅವರು, ಪಿಕ್ ಮಾಡಿಲ್ಲ ಕಾಲ್ ಆ್ಯಕ್ಚುಲಿ. ಇವಾಗ ಕಾಲ್ ಮಾಡಿದರು, ಹೊರಡ್ತಾ ಇದ್ದೀವಿ, ಹೋಗ್ಬೇಕಿದೆ ನನ್ನ ಔಟ್ಫಿಟ್. ಇದನ್ನು ತೊಗೊಂಡು ತುಂಬ ದಿವಸ ಆಗಿತ್ತು, ಬಟ್ ಆದರೆ ನಾನು ಹಾಕ್ಕೊಂಡೇ ಇರಲಿಲ್ಲ, ಮರೆತು ಹೋಗ್ಬಿಟ್ಟಿದ್ದೆ ಆ್ಯಕ್ಚುಲಿ. ಹೇಳಿದ್ನಲ್ಲ ನಾನು ಯಾವ್ದು ಕಂಫರ್ಟ್ ಇರುತ್ತೋ ಅದನ್ನೇ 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 ಹಾಕೋತಾ ಇರ್ತೀನಿ ನಾನು. ಆ್ಯಂಡ್ ಇವತ್ತು
ಬೆಳಗ್ಗೆ ಮುಹೂರ್ತಮ್ಗೆ ಮೇಕಪ್ಗೆ ನಾವು 7ಗೆ ಹೋಗಿದ್ವಿ. ಲೇಟ್ ಇದ್ದಿದ್ದು ಮುಹೂರ್ತಮ್ಮು, ಹಾಗಾಗಿ ಲೇಟಾಗೇ ಹೋಗಿದ್ವಿ. ಇವ್ರದ್ದು ತುಂಬ ಬ್ಯೂಟಿಫುಲ್ಲಾಗಿ ಮುದ್ದು ಮುದ್ದಾಗಿ ಕಾಣಿಸ್ತಿದ್ರು. ನಂಗೆ ಆ್ಯಕ್ಚುಲಿ ಗೋಲ್ಡ್ ಔಟ್ಫಿಟ್ ತೊಗೋಬೇಕು, ನಮ್ಮ ದೀಪು ತೊಗೊಬೇಕು ಅಂತ ತುಂಬ ಆಸೆ ಪಡ್ತಿದ್ಲು. ಆ್ಯಂಡ್ ಇವ್ರದ್ದು ನೋಡ್ಮೇಲಂತೂ ಇನ್ನೂ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಕಾಣಿಸ್ತಿದ್ರು. ಆ್ಯಂಡ್ ಅವರು ಹೇಗೆ ಕ್ಯಾರಿ ಮಾಡ್ತಾರೆ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇವರು ಅಷ್ಟೇ ತುಂಬ ಚೆನ್ನಾಗಿ ಜ್ಯುವೆಲ್ಸು, ಸಾರಿ ಎಲ್ಲನೂ ಕೂಡ ಸೆಟ್ ಮಾಡ್ಕೊಂಡಿದ್ರು. ನಾವು ಮೇಕಪ್ ಒಂದೇ ಇಂಪಾರ್ಟೆಂಟ್ ಅಂತ ಹೇಳೋಕ್ಕಾಗಲ್ಲ, ಅವ್ರ ಜ್ಯುವೆಲ್ಸು ಇಂಪಾರ್ಟೆಂಟ್ ಆಗುತ್ತೆ, ಅವ್ರ ಔಟ್ಫಿಟ್ಸು ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲನೂ ಚೆನ್ನಾಗಿ ಮ್ಯಾಚ್ ಮಾಡ್ಕೊಂಡಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತಾರೆ.
ಮೇಕಪ್ ಎಲ್ಲ ಮುಗೀತು, ಹೊರಡ್ತಾ ಇದ್ದೀವಿ, ಮನೆಗೆ ಹೋಗ್ಬೇಕು. ಸಿಕ್ಕಾಪಟ್ಟೆ ಟಯರ್ಡ್. ತಂದಿದ್ದಷ್ಟೇ ಈ ಸೈಕಲ್ನ, ಓಡಿಟ್ಟಿದ್ದಂತೂ ಇಲ್ಲ, ಸುಮ್ಮನೆ ಇದೆ. ಇಲ್ಲೇ ನಿಂತಿದ್ದ ಜಾಗದಲ್ಲಿ ಗಲೀಜಾಗೋಗೈತದು. ಸುಮ್ಮನೆ ಇಲ್ಲೊಂದು ಸ್ವಲ್ಪ ಹೊತ್ತು ಓಡಾಡೋಳು ಅಷ್ಟೇ. ಇವಾಗ ಅದು ಬಿಟ್ಬಿಟ್ಟವಳು, ಮನೆಗೆ ಇರಲ್ಲ ನಾನು, ಎಲ್ಲಿ ಸೈಕಲ್ ಓಡಿಸೋದು ಮಗು. ಏನು ಮಾಡೋದು, ಕೆಲಸ ಇದು ತಪ್ಪಿದ್ರೆ ಮೇಕಪ್ ಬರುತ್ತೆ. ಇದೊಂದು ಸೀಸನ್ ಮುಗಿಬೇಕಷ್ಟೆ ಅಲ್ವಾ?
ಏನು?
ಅಲ್ಲೇ.
ಚಾಚ ಬಿಸಾಚು.
ಎನ್ನ?
ಬಾತು ನಂಗೆ.
ಬಾಟ್ಲ್ನ ಯಾರು ಬಿಸಾಕಿದ್ದು? ಹಾಂ.
ಬರೀ ಮೋಡ ಅಂದರೆ ಮೋಡ. ಮಳೆ ಬರ್ತಾನೆ ಅಂತಲೂ ಹೇಳೋಕ್ಕಾಗಲ್ಲ, ಬರಲ್ಲ ಅಂತಲೂ ಹೇಳೋಕ್ಕಾಗಲ್ಲ. ಆ ಕಡೆ ಬಟ್ಟೆ ಎಲ್ಲ ಈ ಕಡೆ ಶಿಫ್ಟ್ ಮಾಡಿದ್ದಾಯ್ತು ತಿರುಗಿ.
ತುಂಬ ಕಾಣಿಸಿಲ್ಲ ಅನ್ಸಿ ಅದ್ರೊಳಗೆ ಹೋಗೈತೆ.
ಯಾಕೆ ಎದ್ದೇಳಿ ಚುಕ್ಕಿ ನೀನು ಇಷ್ಟು ಜಲ್ದಿ?
ನಮ್ಮ ಮಮ್ಮಿ ಕೂಗ್ತಿರ್ತಲ್ಲ.
ಓಯ್,
ಪಕ್ಷಿ ನೋಡಲ್ಲಿ.
ಇಲ್ಲೋಡಿಲ್ಲಿ, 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 ಇಲ್ಲೋಡಿಲ್ಲಿ.
ಕುರಿ.
ವಾ ನೋಡ್ದ ಏನು?
ಮಳೆ.
ಹಾಂ.
ಜೋರು ಮಳೆ ಅಂತೆ.
ಸಂಜೆ ಒಂದು ಮದುವೆ ಇತ್ತು, ಹಾಗಾಗಿ ಏನೋ ಯಾವತ್ತೂ ನಾನು ಹಂಗೆಲ್ಲ ಹೋಗ್ಬೇಕು ಅಂತಲೇ ಇಷ್ಟಪಡಲ್ಲ. ಇವತ್ತು ಏನಾಯ್ತು ಅಂತ ಗೊತ್ತಿಲ್ಲ, ಹೋಗಬೇಕು ಅಂತ ಫೈನಲಿ ಡಿಸೈಡ್ ಮಾಡಿದ್ಮೇಲೆ ಶುಕ್ಕಿ ಆ್ಯಕ್ಚುಲಿ ಮದುವೆ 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 ಅಂತ ಹೇಳ್ತಿರ್ತಾಳೆ. ಹೋಗೋಣ ಸರಿ ಅಂದ್ಬಿಟ್ಟು ರೆಡಿ ಆಗೋಣ ಅಂತ ಸ್ಟಾರ್ಟ್ ಮಾಡಿದೆ. ನೋಡ್ರಿ, ಈ ಸೆಕೆಲಿ ನಾನು ಏನಕ್ಕಾದರೂ ಒಪ್ಕೊಂಡು ಬರ್ತೀನಿ ಅಂತ ಅನ್ನೋ ಥರ ಆಗ್ಬಿಡ್ತು ನನಗೆ. ಆ್ಯಂಡ್ ಬಟ್ ಆದರೆ ಹೋಗಿದ್ದಕ್ಕೂ ಚೆನ್ನಾಗಿ ಅನ್ನಿಸ್ತು. ಬಟ್ ಆದರೆ ರೆಡಿ ಆಗಬೇಕಾದ್ರೆ ಸ್ವಲ್ಪ ರಿಸ್ಕ್ ಅನಿಸ್ಬಿಡುತ್ತೆ ಅಷ್ಟೇ ಮಗುನ ಇಟ್ಕೊಂಡು. ಸೀರೆನೆಲ್ಲ ನಾನು ಈ ರೀತಿ ಕಿಟಕಿಗೆ ಹಾಕಿ ಪ್ಲೀಟ್ ಮಾಡಿಕೊಂಡೆ, ತುಂಬ ಈಸಿ ಅನಿಸುತ್ತೆ. ನೀವು ಆ ಟಿಪ್ಪನ್ನು ಫಾಲೋ ಮಾಡಿ. ಕ್ಲಿಪ್ಪು ಸ್ವಲ್ಪ ಟೈಟಾಗಿರಬೇಕು ಅಷ್ಟೇನೆ. ಅದನ್ನು ಅಲ್ಲಿ ಹ್ಯಾಂಗ್ ಮಾಡಿಬಿಟ್ಟು ನೀವು ಈಸಿಯಾಗಿ ಪ್ಲೀಟ್ ಮಾಡ್ಕೋಬೋದು, ಸೆಲ್ಫಾಗಿ ಪ್ಲೀಟ್ ಮಾಡ್ಕೋಬೋದು. ವಾಯ್ಸ್ ಓವರ್ ಕೊಡೋಕ್ಕೂ ಬಿಡಲ್ಲ, ವೀಡಿಯೋ ಮಾಡೋಕ್ಕೂ ಬಿಡಲ್ಲ. ಇವಾಗ ಚೆನ್ನಾಗಿ ಮಾತು ಬರೋದ್ರಿಂದ ಇನ್ನೂ ಮಾತು ಜಾಸ್ತಿ ನಮಗೆ ಎಲ್ಲ ಹೇಳ್ಕೊಡ್ತಾಳೆ. ಆ್ಯಂಡ್ ಫೈನಲಿ ರೆಡಿ ಆಗೋಣ ಅಂತ ಹೋಗ್ತೀನಿ. ವಿಪರೀತ ಸೆಕೆ, ಫ್ಯಾನ್ ಗಾಳಿನೂ ಸಾಲ್ತಾ ಇಲ್ಲ ನನಗೆ, ಮಳೆ ಬೇರೆ ಬಂದ್ಬಿಡ್ತು ಅದರಲ್ಲಿ. ಹಂಗೋ ಹಿಂಗೋ ರೆಡಿಯಾಗಿ ಒಂದೆರಡು ಫೋಟೋ ಕ್ಲಿಕ್ ಮಾಡಿಕೊಂಡು ಮದುವೆಗೆ ಹೋಗಿ ಸೇರಿದ್ವಿ. ವಿಪರೀತ ಮಳೆ. ಊಟ ಮುಗಿಸ್ಕೊಂಡು ನಾವು ಒಂದಷ್ಟು ವೀಡಿಯೋಸ್ ಎಲ್ಲ ಸುಮ್ಮನೆ ಕೂತ್ಕೊಂಡಿದ್ರಲ್ಲ, ಹಾಗಾಗಿ ವೀಡಿಯೋಸ್ ಎಲ್ಲ ಕ್ಯಾಪ್ಚರ್ ಮಾಡಿಕೊಂಡು ಮಾತಾಡಿಕೊಂಡು ಇದ್ವಿ. ಎಷ್ಟೇ ಇವತ್ತಿನ ಈ ವಿಡಿಯೋಗೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then, take care, bye bye, lots of love, bye.
ಬಾಯಲ್ಲಿ ಹೇಳ್ತೀನಿ ಎಲ್ಲರೂ.